ಒಂದ್ ನಿಮಿಷ ಬಿಡಪ್ಪ, ಉಪಕ್ರಮ ಮಾಡಿ ಈ ಸೊತ್ತು ಮಾಡ್ಕೊಡ್ತೀವಿ. ನಾಳೆ ಮೋರಿ ಕ್ಲೀನ್ ಮಾಡಿಸಿ ಫೋಟೋ ಹಾಕ್ಬೇಕು. ನೀನ್ ಭಾರಿ ಮಾತು ಕಲ್ತಿದ್ಯಾ, ಬರೀ ಕೆಲಸ ಅಂತೂ ಮಾಡ್ತಾರೆ ನನಗೆ ಅನಿಸ್ತು. ಇವಾಗ ಎಲ್ಲದಕ್ಕೂ ಉತ್ತರ ಇದೆ ನಿನ್ನ ಹತ್ರ, ಕೆಲಸ ಮಾಡ್ತಾ ಇಲ್ಲ. ಯಾವಾಗ ರಿಟೈರ್ಡ್ ನೀನು? ಹಾ, ಏನ್ ಮಾಡಕ ಆರು ತಿಂಗಳು ಮೋಸ್ಟ್ಲಿ.
ನಾನೇನು ನಾನೇ ಮಾಡ್ಬೇಕು ಸರ್? ಏನ್ ನಮ್ಮ ಅಪ್ಪ ರೋಡ್ ಮಾಡ್ಸ ಮೇನ್ ರೋಡ್, ನಾನು ಮೇನ್ ರೋಡಲ್ಲಿ ಹೋಗ್ತೀನಿ ಕಣ, ಅದೇನು ತಲೆ ಕೆಡಿಸಿಲ್ಲ. ಬೇಕಾಗಿರೋ ನಿಮ್ಗೆ ಜನಸೇವೆ ಮಾಡ್ಬೇಕಾದ್ರೆ ಜನ ಬೇಕು ಅಂತಂದ್ರೆ ನೀವು ಮಾಡಿ ಕಳ್ಸಿ ಹೋಗ್ಲಿ ಮನೆಗೆ ಆಚೆ.
ನಿನ್ನಿಂದ ನನಗೆ ದೇವರಣೆಗೂ ಕೆಟ್ಟ ಹೆಸರು ಬರ್ತಾ ಇದೆ. ನೀನ್ ಸಸ್ಪೆಂಡ್ ಆಗಿದ್ದವನ್ನ ಒಳ್ಳೆ ಕೆಲಸ ಮಾಡ್ತೀಯ ಅಂತ ರಿವರ್ಕ್ ಮಾಡ್ಕೊಟ್ಟೆ.
ಯಾಕೆ ಬಿಟ್ಕೊಂಡು ನಮ್ಗೆ ಇವ್ರಿಂದ ಬಿಡೋಕ್ ಬರ್ತಾನೆ. ಆ ಶ್ರೀಧರಂದ ಎರಡು ವರ್ಷ ಆಗದೆ ನೀವು ಇದು ಇದು ಮಾಡ್ತಾನೆ, ಕೋತಿ ಕತೆ ಇದು ಮಾಡ್ತಾನೆ, ಈ ಸೊತ್ತು ಮಾಡ್ತಾನೆ, ಬಾಯಿ ಬಡ್ಕತ ಬಡ್ಕತ್ ಬಂದ್ ಬಂದು
ಒಂದ್ ನಿಮಿಷ ರಜಾ ತಗೋ, ಬೇರೆ ಹಾಕ್ತೀನಿ. ನೀ ಮಾತು ಹೇಳಿ ಇವ್ರ ಇವ್ರದೇ ನಾನೇ ಅವ್ರು ತೋರಿಸ್ತವ್ರೆ, ಸುಳ್ಳು ಹೇಳ್ತೀಯ?
ಯಾವ್ದು ನಡಿ ಬಾಕಿ ಅವಕ್ಕೆಲ್ಲ ಮಾಡಿದೀವಿ ನಡಿ. ಕರೆಸು ಬಾಕಿ
ವಾದ ಮಾಡಬೇಡಿ ಸಾರ್.
ಆಯ್ತು ಬಿಡಪ್ಪ.
ಆಯ್ತು ಅಂದ್ರೆ ಆಯ್ತು.
ಆಗ್ದಲ್ಲಿ ಕಾಸು ಹಾಕಿ ಇಸ್ಕೊಂಡೆ ನೀವು ಅನ್ಬೇಕಾಯ್ತು ಸರಿಯಾಗಿ ನಿಂಗ.
ಒಂದೇ ಆರ್ ಟಿ ಸಿ ಸರ್, ಒಂದೇ R T C survey number ಐವತ್ತೊಂದು ಆರ್ ಟಿ ಸಿ ಒಂದೇ ಇಬ್ಬರು ಹೆಸರನ್ನ ಆರ್ ಟಿ ಸಿ ಕೊಡ್ತಾರೆ.
ಈ ಗ್ರಾಮ ಠಾಣ ಅಂತ ಖಾತೆ ಯಾಕಪ್ಪ ಮಾಡ್ದೆ ಒಲಿ ಖಾತೆ ಯಾಕೆ ಮಾಡ್ದೆ ಅವ್ರ್ದ ಖಾತೆ ಮಾಡೋರೆ ಇದು ಇದು ಈ ಸೊತ್ತು ಮಾಡೋರ್ಗಂತ
ಒಂದೂವರೆ ಕುಂಟೆ ಒಂದೂವರೆ ಕುಂಟೆ ಒಂದೂವರೆ ಕುಂಟೆ ಒಂದೂವರೆ ಕುಂಟೆ ಇಬ್ಬರು ಹೆಸರನ್ನ ಆರ್ ಟಿ ಸಿ ಕೊಡ್ತಾರೆ. ಹೆಂಗೆ ಇದನ್ನ ಆಮೇಲೆ ಅವ್ರ ಚಿಕ್ಕಪ್ಪ ಮಗ ಬಂದು ತಕರಾರು ತಕರಾರು ಅರ್ಜಿ ಕೊಟ್ಟವ್ರೆ.
ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ, ಏ
ಉದ್ದೇಶಪೂರ್ವಕವಾಗಿ ಹೇಳಿದ್ರೆ ಹೇಳ್ತಾರೆ ಸರ್, ನಾನು ಹೇಳಿ ಸುಮ್ಮನೆ ಬೇಕು ಅಂತ ಹೇಳ್ಬಿಟ್ರೆ ಸರ್.
ನೀನು ಎಲ್ಲಾನೇ ಯಾರ ಹೆಸರು ಇಲ್ದಿರುವ ಬೇರೆ ಹೆಸರು ಇದ್ರೆ ಮಾಡಿ ಕಳ್ಸೋಣ.
ಗೊತ್ತಿದ್ದು ಗೊತ್ತಿದ್ದು ಹೇಳ್ತಾರೆ. ಕೆಲಸ
ಈಗ ಕರೆಸ್ತೀವಿ ಹೋಗು ಎಮ್ ಎಲ್ ಎ ಹತ್ರ, ನೀನ್ ಮಾತಾಡ್ಬೇಡ ನಡಿ.
ಆಯ್ತು ನಡ್ರಿ, ಆಯ್ತು ನಡೀರಿ.
ನಡಿ ನೀನು.
ನೀವು ನಿಮಗ್ ಬೇಕಾದವ್ ಯಾವ ಹೇಳ್ತೀರಿ ಅವ್ರು ಮಾತ್ರ ಬೇಡ ಬಿಡ್ರಿ.
ಯೋ ನನ್ಗೇನ್ ಮಾಡ್ಬೇಡ ಹೋಗ, ನಿನ್ ಕೆಲಸ ನೋಡಿ. ನೀನ್ ಮಾಡ್ಬೇಡ ಹೋಗ ನೀನು, ನೀನ್ ಮಾಡ್ತಾ ಇದ್ದಿ ತಾನೇನ ಮತ್ತೆ ಹೋಗು, ಬರೀ ಕತೆ ಹೇಳ್ತಿಲ್ಲ ಹೋಗು. ಏ ನಿನ್ ಕೆಲಸ ಯಾರು ಮಾಡ್ದ ಹೋಗು, ಒಳಗಡೆ ಮಾಡ್ ಎಲ್ಲ
ಅಲ್ಲ, ನೀನ್ ಹೇಳ್ದಂಗ್ ಮಾಡ್ರೆ ನಾನು
ನಲ್ಲಿ ಹೊಡ್ದಾಕ್ತಾರೆ
ನೋಡೋಣ, ನಿಮ್ಗೆ ಗೊತ್ತಲ್ಲ, ಹೇಳ್ತಾರಲ್ಲ. ಇವತ್ತೆಲ್ಲ ಸರ್ ಮೆಂಬರ್ ಆದ ತಾವಿಂದ ಅದೇನೆ ಬರೀ ಅದೇ ಕತೆ ಆಗಿರೋದು ನನಗೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.